ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹೇಗಾದ್ರೂ ಮಾಡಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಬಂದರೆ ಇವತ್ತು ನಾವು ಉಳಿತೀವಿ, ನಮ್ಮ ಪ್ರಜಾಪ್ರಭುತ್ವ ಉಳಿತದೆ, ಸಂವಿಧಾನ ಉಳಿತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಉಳಿಲಿಕ್ಕೆ ಸಾಧ್ಯ ಆಗ್ತದೆ.
ದೇಶದ ಅಭಿಮಾನಿಗಳು ಇರೋರು ಯಾರು? ಅತ್ಯಂತ ಕೆಳಸ್ಥಳದಲ್ಲಿರ್ತಕ್ಕಂಥ ನಾವೇ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ರಾಜ್ಯ ಸಂಚಾಲಕರಾದ ಡಿ.ಜಿ.ಸಾಗರ್ ಅವರ ನೇತೃತ್ವದಲ್ಲಿ ಸುರಪುರದ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ರಾಜ್ಯ ಸಂಚಾಲಕರು ಡಿ.ಜಿ.ಸಾಗರ್ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. 2024ರ ಲೋಕಸಭಾ ಚುನಾವಣೆ ಮತ್ತು ಸುರಪುರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಮನವಿಯನ್ನ ಸಲ್ಲಿಸಲಾಯಿತು. ಬಿಜೆಪಿ ಪಕ್ಷ ದಲಿತ ವಿರೋಧಿ ಪಕ್ಷ, ಪ್ರತಿಯೊಂದು ಮತ ಅಮೂಲ್ಯವಾದುದು. ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದಾಗಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಹೌದು, ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ರಾಜ್ಯ ಸಂಚಾಲಕರು ಡಿ.ಜಿ.ಸಾಗರ್ ಮಾತನಾಡಿ, 2024ರ ಲೋಕಸಭಾ ಚುನಾವಣೆ ಮತ್ತು ಸುರಪುರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ನೀಡುವಂತೆ ಮನವಿಯನ್ನ ಮಾಡಿದ್ರು. ಬಿಜೆಪಿ ಪಕ್ಷ ದಲಿತ ವಿರೋಧಿ ಪಕ್ಷ, ಬಿಜೆಪಿಗೆ ಯಾರೂ ಮತ ನೀಡಬೇಡಿ. ಮತ ಅನ್ನೋದು ನಮ್ಮ ಮನೆಯ ಹೆಣ್ಣು ಮಗಳು, ಅವರನ್ನ ದುಡ್ಡಿಗಾಗಿ ಮಾರ್ಕೊಳ್ಬೇಡಿ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ನೀಡುವ, ದುರ್ಬಲ ವರ್ಗಗಳ ರಕ್ಷಣೆ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಹೇಗಾದ್ರೂ ಮಾಡಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಬಂದರೆ ಇವತ್ತು ನಾವು ಉಳಿತೀವಿ, ನಮ್ಮ ಪ್ರಜಾಪ್ರಭುತ್ವ ಉಳಿತದೆ, ಸಂವಿಧಾನ ಉಳಿತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಉಳಿಲಿಕ್ಕೆ ಸಾಧ್ಯ ಆಗ್ತದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು ಶಿವಪುತ್ರ ಜವಳಿ, ದಲಿತ ಮುಖಂಡ ಎಸ್ಪಿ ಸುಳ್ಳದ, ಶಿವಕುಮಾರ್ ತಳವಾರ, ಶಿವಲಿಂಗ ಹಸನಾಪುರ, ಚಂದಪ್ಪ ಮುನಿಯಪ್ಪನೂರ, ತಿಪ್ಪಣ್ಣ ಶೆಳ್ಳಗಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ರಾಜ್ಯದ ಮೂಲೆ ಮೂಲೆಗಳಲ್ಲಿ ದಿವಸ ಸಾಗರ್ ಅವರ ನೇತೃತ್ವದಲ್ಲಿ ಸಾಗ್ತಾ ಇದೆ. ಇವತ್ತು ಮೈಸೂರಿನಲ್ಲಿ ಮಹದೇವಪುರ ಮಗ ಬೋಸ್ ಅವರು ಎಲೆಕ್ಷನ್ ಆಗ್ತಕ್ಕಂಥ ಅವ್ರ ಚಾನ್ಸಸ್ ಇದೆ. 99-100% ಬರ್ತಕ್ಕಂಥ ಚಾನ್ಸ್ ಇದೆ. ನಮ್ಮ DSS ಆಚಾರ್ಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವಿಜಯಪುರದ ರಾಜು ಆರ್ಗೂರ್ ಅವರು ಬರ್ತಕ್ಕಂಥ ಚಾನ್ಸಸ್ ಇದೆ. ಇಲ್ಲಿ ಕೂಡ ಕುಮಾರ್ ನಾಯಕ್ ಅವರು ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು. ಬಹಳ ಸರ್ ಅವರು ಬಹಳ ಕ್ಲೋಸ್, ನನಗೂ ಕೂಡ ಅವ್ರ ಪರಿಚಯ, ಅವರು ಬಹಳ ಸರಳ ಸಜ್ಜನಿಕೆ ಅವರು. ಹಾಗಾಗಿ ಇವತ್ತಿನ ದಿವಸ ನಮ್ಮ ರಾಜ್ಯ ಕರೆಯ ಮೇರೆಗೆ ಇವತ್ತೇನು ಬೆಂಗಳೂರಲ್ಲಿ ಒಂದು ರಾಜ್ಯ ಕಮಿಟಿಯ ಒಂದು ಮೀಟಿಂಗ್ ಆಯಿತು. ಆ ಮೀಟಿಂಗ್ನಲ್ಲಿ ಸಂಪೂರ್ಣವಾಗಿ ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು, ವೋಟ್ ಹಾಕಿಸ್ಬೇಕು, ಗೆಲ್ಲಿಸ್ಬೇಕಂತಕ್ಕಂಥದ್ದು. ಇವತ್ತು ನಾವು ವಾಟ್ಸಪ್ಪಲ್ಲಿ, ಸುರಪುರದ ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೀವಿ, ಬಹಳ ಕ್ರೂಷಿಯಲ್ ಕಾಂಪಿಟೇಷನ್ ಇಲ್ಲಿ MLA election ಇದೆ.
ಅದಕ್ಕೆ ನಾವು ಕೂಡ ಯಾವತ್ತೇ ಹೆದರಲಾರದೆ ನಮ್ಮ ಓಟು ಕಾಂಗ್ರೆಸ್ ಪಕ್ಷಕ್ಕೆ ಅಂತಕ್ಕಂಥ ಓಟು ಪ್ರತಿ ಹೆಣ್ಮಕ್ಳಿಗೆ, ಪ್ರತಿ ತಾಯಂದಿರಿಗೆ, ಪ್ರತಿ ಅಕ್ಕ ತಂಗಿಯರಿಗೆ ನಾವು ಭೇಟಿ ಕೊಟ್ಟು ಕಾಂಗ್ರೆಸ್ಗೆ ಓಟ್ ಹಾಕಬೇಕು. ಎರಡು ಓಟ್ ಇದೆ, ಒಂದು ಎಂಪಿಗೆ ಇದೆ, ಒಂದು ಎಂಪಿಗೆ ಇದೆ, MLA ಇದೆ ಅಂತಕ್ಕಂಥದ್ದು ಮನವರಿಕೆ ನಾವು ಮಾಡ್ಕೊಳ್ಬೇಕು. ಹೇಗಾದ್ರೂ ಮಾಡಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಬಂದ್ರೆ ಇವತ್ತು ನಾವು ಉಳಿತೀವಿ, ನಮ್ಮ ಪ್ರಜಾಪ್ರಭುತ್ವ ಉಳಿತದೆ, ಸಂವಿಧಾನ ಉಳಿತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ ತಾವೆಲ್ಲರೂ ಕೂಡ ಬಹಳ ಪ್ರಾಮಾಣಿಕವಾಗಿ ಮತ್ತೆ ಮತ್ತೆ ನಾನು ಹೇಳ್ತಕ್ಕಂಥದ್ದು ನಿಮ್ಮ ಕೈ ಮುಗಿದು ಕೇಳ್ಕೊತಿದ್ದೀನಿ, ಯಾರೂ ಕೂಡ ಮನೆಯಲ್ಲಿ ಕುಂದಿರಬಾರ್ದು. ಇದು ನಮ್ಮ ಮನೆ ಕೆಲಸ ಅಂತ ತಿಳ್ಕೊಂಡು, ನನ್ನ ಮನೆ ನನ್ನ ಮಗಳ ಲಗ್ನ ಅಂತ ತಿಳ್ಕೊಂಡು, ನನ್ನ ಮಗನ ಲಗ್ನ ಅಂತ ತಿಳ್ಕೊಂಡು, ನನ್ನ ಮನೆಯ ಕೆಲಸ ಇದೆ ಅಂತ ತಿಳ್ಕೊಂಡು ತಾವೆಲ್ಲರೂ ಕೂಡ ಯಾವ ರೀತಿ ಹೋಗ್ತಿರೋ, ಟೂ ವೀಲರ್ ಮೇಲೆ ಹೋಗ್ತಿರೋ, ಅವ್ರ ಗಾಡಿ ಕೊಡ್ತಾರೋ ಗೊತ್ತಿಲ್ಲ, ಗಾಡಿ ತಗೊಂಡು ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ಓಟುಗಳು SC, ST, backward, minority ನಾವೆಲ್ಲ ಫ್ರೆಂಡ್ ಇರ್ತಾರೆ, ಅವರೆಲ್ಲರೂ ನಾವು ಮನವೊಲಿಸಿ ಇವತ್ತು ನಾವು ಒಗ್ಗಟ್ಟುಗೊಳಿಸ್ಬೇಕಾಗಿದೆ. ಚುನಾವಣೆ ಬಹಳ ಬಿರುಸಿನ ಚುನಾವಣೆ ಇದೆ. ಈ ವರ್ಷ ಚುನಾವಣೆಗಳ ಹೋದವು. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶದಲ್ಲಿ ಎಂಪಿಗಳು ಹೆಚ್ಚು ಕಾಂಗ್ರೆಸ್ ಪಾರ್ಟಿ ಬಂದು ಅಂತಂದ್ರೆ ನಾವು ಪ್ರಧಾನಮಂತ್ರಿ ಆಗ್ತಕ್ಕಂಥ ಚಾನ್ಸಸ್ ಕೂಡ ಈ ವರ್ಷ ಅದ ಅಂತ ನನ್ನ ಭಾವನೆ ಇದೆ. ಖರ್ಗೆ ಅವರು ಮೊನ್ನೆ ಅಫ್ಜಲ್ಪುರದಲ್ಲಿ ಬಹಳ ಮುಂದೆ ಮಾತಾಡ್ತಾರಲ್ಲ, ಪೇಪರ್ದಲ್ಲಿ ಟಿವಿಯಲ್ಲಿ ನೋಡಿರ್ಬೋದು. ನಾನು ಸತ್ರ ನನ್ನ ಮಣ್ಣಿಗೆ ಬರೆಯಪ್ಪ ಅಂತ ಹೇಳಿದ್ರು. ಯಾಕೆ ಇದು ಮಾತಾಡಿದ್ರು? ಬಹಳ ಮುಂದೆ ಮಾತಾಡಿದ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. ಅದಕ್ಕೆ ಅವರ ಬೆಂಬಲಕ್ಕೆ ನಾವು ಇದ್ದೇವೆ ಅಂತಂದ್ರೆ ಅವ್ರು ಮತ್ತೆ ಅವರಿಗೆ ಪುನರ್ಜೀವನ ಆಗ್ತದೆ, ಮತ್ತೆ ಅವರಿಗೆ ಆತ್ಮಸ್ಥೈರ್ಯ ಬರ್ತದೆ, ಒಂದು ಧೈರ್ಯ ಬರ್ತದೆ. ಹಾಗಾಗಿ ತಾವೆಲ್ಲರಲ್ಲಿ ಇವತ್ತು ಸುರಪುರ ತಾಲೂಕು.
ಇವತ್ತು ಚುನಾವಣೆ ಸಂಬಂಧಪಟ್ಟಂಗೆ ಪತ್ರಿಕಾಗೋಷ್ಠಿ ನಡೆಯುತ್ತೆ. ಒಂದು ಚುನಾವಣೆಯಲ್ಲಿ ಒಂದು ವೋಟ್ ಹಾಕ್ತಕ್ಕಂಥದಕ್ಕೆ ಇಷ್ಟೊಂದು ಮಾತಾಡಬೇಕಾ ಅಂತಕ್ಕಂಥ ವಿಚಾರನೂ ಕೂಡ ಬರ್ಬೋದು. ಮತ ಅಂದರೆ, ವೋಟ್ ಅಂದರೆ ಅಂತ ಮಹತ್ವ ಪಡ್ಕೊಂಡಿದೆ. ಅದರ ದೇಶದ ಭವಿಷ್ಯನೇ ಅದರಲ್ಲಿ ಅಡಗಿದೆ. ವಿಶ್ವದಲ್ಲಿರ್ತಕ್ಕಂಥ ಎಷ್ಟೋ ರಾಷ್ಟ್ರಗಳು ಬೇರೆ ಬೇರೆ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಡೆಮೊಕ್ರೆಟಿಕ್ ಆಗಿ ಸಂವಿಧಾನದತ್ತವಾಗಿ ಆಡಳಿತ ಇದೆ. ಹಾಗಾಗಿ 10 ವರ್ಷ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರ ನಡೆಸಿತು. 60-45 ವರ್ಷಗಳ ಕಾಲ ಕಾಂಗ್ರೆಸ್ ಅಧಿಕಾರ ನಡೆಸಿತು. ಗ್ರೂಪ್ ಮಾಡಿದ್ರೆ ಈಜಿ ಹೇಳ್ತಾನೆ ನಾವು ಡೆವಲಪ್ಮೆಂಟ್ ಆಗ್ತದೆ.
ಆದರೆ ಎರಡು ಗ್ರೂಪ್ ಇಲ್ಲಿ. ಭಾರತ ದೇಶ ಒಂದೇ, ದೇಶದ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನ ಇದೆ. ಯಾಕೆ ಅಭಿಮಾನ ಇದೆ ಭಾಷೆ ಬಗ್ಗೆ, ದೇಶದ ಬಗ್ಗೆ ಅಂದರೆ, ಈ ದೇಶದ ಹೆಸರು ಬಿಟ್ಟರೆ ಇನ್ನೊಂದು ದೇಶ ಹೇಳ್ಕೊಳಕ್ಕೆ ನಮ್ಗೆ ನೆನಪೇ ಇಲ್ಲ. ಆಮೇಲೆ ನಮ್ಮ ಕನ್ನಡ ಭಾಷೆ ಬಿಟ್ಟರೆ ಇನ್ನೊಂದು ಕನ್ನಡ ಮತ್ತೊಂದು ಭಾಷೆ ಬರೋದೇ ಇಲ್ಲ. ಮತ್ತು ಭಾಷೆ ಅಭಿಮಾನಿಗಳು ಯಾರು? ಅತ್ಯಂತ ಕೆಳಸ್ತರದಲ್ಲಿರ್ತಕ್ಕಂಥವ್ರೆ. ದೇಶದ ಅಭಿಮಾನಿಗಳು ಇರೋರು ಯಾರು? ಅತ್ಯಂತ ಕೆಳಸ್ತರದಲ್ಲಿರ್ತಕ್ಕಂಥ ನಾವೇ. ಯಾಕಂದ್ರೆ ಒಂದು ರೋಡ್ ಇರ್ತದ, ಆ ರೋಡ್ನಲ್ಲಿ ದೊಡ್ಡ ದೊಡ್ಡ ಏನಂತಂದ್ರೆ ರೇಜಿಗಲ್ ಹೂಡಿರ್ತಾರೆ, ಆಕ್ಸಿಡೆಂಟ್ ಆಗಬಾರ್ದು, ಏನು ಇದು ಆಗಬಾರ್ದು ಅಂತೇಳಿ. ಯಾವುದಕ್ಕೋ ಒಂದು ಕಿತ್ ಬಿದ್ದಿರ್ತದ, ಆ ರೋಡಿನ ಮ್ಯಾಗ ಹೋಗ್ತಾ ಇರ್ತಾರ, ಪ್ಯಾಂಟ ಶರ್ಟ್ ಹಾಕೊಳ್ಳೋರು ಹೋಗ್ತಾ ಇರ್ತಾರ, ಎತ್ತು ಗಾಡಿ ಕಟ್ಕೊಂಡು ಹೋಗ್ತಾ ಇರ್ತಾರ. ಮತ್ತೆ ಪ್ಯಾಂಟ ಶರ್ಟ್ ಹಾಕೊಂಡು ಹೋಗ್ತಕ್ಕಂಥವ್ರು ಅವ್ರ ಗಾಡ್ಯಾಗ ಅದು ಎದಕ್ಕೆರೆ ಮನಿಗೆ ಬರ್ತಂತೇಳಿ ತೊಗೊಂಡು ಹೋಗ್ತಾರೆ. ಆದ್ರೆ ಎತ್ತ ಮತ್ತು ಗಾಡಿ ಓಡಿಸ್ಕೊಂಡು ಹೋಗ್ತಕ್ಕಂಥವ ಅದ್ರಲ್ಲಿ ಕೂತಾವ ಒಬ್ಬ ಅದೊಂದು ರೇಜಿಗಲ್ ಬಿದ್ದದ ಒಯ್ಯೋಣ ಅಂತಂದ್ರೆ ಗಾಡಿ ಹೊಡೆಯವ ಅವನಿಗೆ ಹೇಳ್ತಾನ, ಏ ಅದು ಸರ್ಕಾರದಪ್ಪ, ಅದು ದೇಶದ್ದು, ಅದು ನಾವು ಒಯ್ಬಾರ್ದು, ತಪ್ಪಾಗ್ತದ ಅಂತ ಹೇಳ್ತಾನೆ. ಇದು ನಿಜವಾದಂಥ ರಾಷ್ಟ್ರೀಯತೆ. ಹಾಗಾಗಿ ಕೆಳವರ್ಗದವ್ರ ಬಳಿ ರಾಷ್ಟ್ರೀಯತೆ ಬಗ್ಗೆ ಹೇಳೋದು, ಇದ್ರ ಬಗ್ಗೆ ಹೇಳ್ತಕ್ಕಂಥದ್ದು BJPದವರು ಪಾಠ ಏನು ಬೇಕಾಗಿಲ್ಲ. ಹಾಗಂತ ಹೇಳಿ ಇವತ್ತು ನಮ್ಮ ಒಂದು ಓಟ್ ಕೊಟ್ರೆ ಏನಾಗ್ತದ್ರಿ, ಒಂದು ಓಟ್ ಕೊಟ್ರೆ ಏನಾಗ್ತದ್ರಿ, ಯಾರೋ ಹೇಳಿದ್ರಿ ಅಂತ ಮುಲಾಜಿಗಾಗಿ ಭಾಳ ಓಟ್ಗಳು ನಾವು ಕೊಟ್ಟಿದ್ದೇವೆ. ಈಗ ಸಂಘಟನೆ ಬಂದದ, ಸಂಘಟನೆನೂ ಇಲ್ಲಿ 30-40 ವರ್ಷ ಕೆಲಸ ಮಾಡ್ಯದ, ಜಾಗೃತ ಬಂದದ. ಅದ್ರ ಕಠಿಣ ಬಂದಿರತಕ್ಕಂಥದ್ದು ಬಡತನ, ಜಾಗೃತಿ ಬಂದಿರತಕ್ಕಂಥದ್ದು, ವಿಚಾರ ಬಂದಿರತಕ್ಕಂಥದ್ದು, ನಮ್ಮಲ್ಲಿ ಒಂದು ಪ್ರಬುದ್ಧತೆ ಬಂದದ. ಯಾರು ಬಂದು ನಿಂತು ಮಾತಾಡಿದ್ರು ಅವ್ರು ಹ್ಯಾಂಗೆ ಮಾತಾಡಬೇಕು, ಹ್ಯಾಂಗ ಚಾಲು ಬಜಿದಿಂದ ಮಾತಾಡಬೇಕು, ಏನು ಡಿಪ್ಲೊಮೆಟಿಕ್ ಮಾತಾಡಬೇಕು ಅನ್ನೋದು ನಮ್ಮ ಹುಡುಗರು ಕಲ್ತಿದ್ದಾರೆ. ಒಂದು 40 ವರ್ಷದಿಂದ ಇತ್ತು. ಯಾರ ಹತ್ತಿರ ಮಾತಾಡಿ ಬಿಟ್ಟೇವು ಅಂದ್ರೆ ಅವ್ರು ಅಲ್ಲೇ ಕರಗಿ ಹೋಗ್ತಿದ್ರು. ಅವರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.